Hello everyone, welcome back to Preethi's Prapancha. ಮಂಗಳವಾರ ರಾತ್ರಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬುಧವಾರ ಬೆಳಿಗ್ಗೆ ಅಣ್ಣನ ಮದುವೆ ಇದೆ, ಸಿಂಪಲಾಗಿ ದೇವಸ್ಥಾನದಲ್ಲಿ. ಹಾಗಾಗಿ ಬೆಳಿಗ್ಗೆನೇ ಹೋಗೋಕ್ಕಾಗಲ್ಲ ಅಂತ ಹೇಳಿ ಇವಾಗ ನೈಟ್ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ.
ಎಸ್, ಇವಾಗ ಹೊರಡ್ತಾ ಇದೀವಿ ಬೆಂಗಳೂರಿಗೆ. ಇಲ್ಲಿ ಮೇನ್ ರೋಡ್ ಹತ್ರ ಆಟೋ ಬರುತ್ತೆ. ಎಲ್ಲರೂ ಊರಿಂದ ಆಟೋದಲ್ಲಿ ಬರ್ತಾ ಇದ್ದಾರೆ, ಮಮ್ಮಿ ಅಪ್ಪ ಎಲ್ಲ. ನಾವಿವಾಗ ಅಲ್ಲೇ ಮೇನ್ ರೋಡ್ ಹತ್ರ ಹೋಗಿ ಹತ್ಕೊಳ್ಬೇಕು. ನೈಟ್ ಟ್ರೈನಿಗೆ ಹೋಗ್ತಾ ಇದೀವಿ. ವೆಯ್ಟ್ ಮಾಡ್ತಿದ್ದೀವಿ ಇಲ್ಲೇ ಮೇನ್ ರೋಡಲ್ಲಿ ಬಂದು. ಹೀಗೆ ಇದು ಮೈಸೂರು ರೋಡ್ ಅಲ್ವಾ, ಹಾಗಾಗಿ ಹೀಗೆ ಬರುತ್ತಲ್ಲ, ಇಲ್ಲೇ ಹತ್ಕೊಳ್ಬೋದು ಅಂತ ಅಂದ್ಬಿಟ್ಟು ಕುತ್ ಕರ್ಣವ್ರು ಕುತ್ಕೊಳ್ಳೋಕೆ ಜಾಗ ಸಿಕ್ಕಿದೆ ನೋಡಿ.
ಅಮ್ಮ ಫೋನ್ ಹಿಡ್ಕೋಬೇಡಿ.
ಇವ್ರ ಪೇಷಂಟ್ ಇವಾಗ ರಿಕವರ್ ಆಗ್ತಾ ಇದ್ದಾರೆ, ಇನ್ನೂ ರಿಕವರ್ ಆಗಿಲ್ಲ.
ಪಪ್ಪ ಈ ಕಡೆ ಮೊನ್ನೆ ಆ ಕಡೆಗೆ ಹೋಗಿ.
ಆ ಕಡೆ ಈ ಕಡೆಗೆ ಬನ್ನಿ, ಆ ಕಡೆಗೆ ಹೋಗಿ ಅಂತೆ. ಕರ್ಣ ಇಲ್ಲೇ ಇರು, ನಾವು ಹೋಗಿದ್ ಬರ್ತೀವಿ.
ಬೇಡ ಬೇಡ.
ಎಲ್ಲಿಗೆ ಹೋಗ್ತಿದೀವಿ ಇವಾಗ ನಾವು?
ಹ್ಮ್ ಬೆಂಗಳೂರು ಮದ್ವೆ
ಯಾಕೆ ಬೆಂಗಳೂರಿಗೆ? ಯಾರ್ದು?
ಪುಟ್ಟ ಮಾವಂದು
ಪುಟ್ಟಮ್ಮ ಒಂದು ಬಂತು.
ಬಂತು.
ಹ್ಞೂ ಅದೇ ಬಂತು, ಬನ್ನಿ. ಎಲ್ಲ ಇವಾಗ ಆಟೋ ಇಳಿದು ನಡ್ಕೊಂಡು ಹೋಗ್ತಾ ಇದೀವಿ ರೈಲ್ವೆ ಸ್ಟೇಷನ್ ಒಳಗಡೆ.
ಎತ್ಕೋಬೇಕಂದ್ರೆ ಎತ್ಕೋಬೇಕಂದ್ರೆ ಹೆಂಗ ಆಡ್ತಾರ ನೋಡಿ, ಎತ್ಕೊಳ್ಳಿ ಅಂತಾರೆ. ಎತ್ಕೆ ಎತ್ಕೊಂಡ್ ಪಾಠ ಎಲ್ಲ ಮೇಲೆ ಅಷ್ಟೇ.
ಕಾರಲ್ಲಿ ಯಾರು ಇಲ್ಲ, ಅವರಿಬ್ರೆ, ದೊಡ್ಡಮ್ಮ ಶ್ವೇತ ಇಬ್ರೆ ಬರೋದು ಮಕ್ಳುಗಳು. ಕರ್ಣ ಬಿಡು ಮಮ್ಮಿ, ಇಟ್ಕೊಂತೀನಿ. ನೀರು ಕುಡಿತೀಯಾ? ನೀರು ಕುಡಿತೀಯಾ? ಹ್ಞೂ.
ಇದು ಮಸ್ತ್ ಲೂಸ್ ಆಗದೆ ಎಲ್ಲ ಒದ್ದೆ ಆಗದೆ.
Patients, patient number one, patient number two, ಇವರಿಬ್ರನ್ನ ಇವಾಗ ಕರ್ಕೊಂಬಂದಿದ್ದೀವಿ ನಾನು ಕರ್ಣ ಇಬ್ಬರು ಸೇರ್ಕೊಂಡು. ಟಿಕೆಟ್ ತಗೊಂಡ್ ಬರಕ್ ಹೋಗಿದ್ದಾರೆ.
ನೀರು ಕುಡಿದಿರೋದಕ್ಕೆ ಅದಕ್ಕೂ ಹೆಚ್ಚು ಹೋದಾಗ
ಫೋಟೋಗೆ ಪೋಸ್ ಕೊಡ್ತಿದ್ದಾರೆ ನೋಡಿ ಅಪ್ಪ ಮಗ ಇಬ್ರು. ಫೋಕಸ್ ಲೈಟ್ ಮಾಡ್ಕೊಂಡವ್ರು ಅದನ್ನ. ನಡೀರಿ, ಮೈಸೂರು ಜಂಕ್ಷನ್ ಅಲ್ಲಿ ಇದೀವಿ ಇವಾಗ ನಾವು.
ಏ.
ಇಲ್ಲಿ ನೋಡಿ, ಇಲ್ಲೇ ಹೂ ಕಟ್ತಾವ್ರೆ.
ಒಳಗ ಅಂತಿದೆ.
ನಿಲ್ಸಿಲ್ಲ, ಆ ಕಡೆ ಮಾಡ್ಕೊಂಬಂದು.
ಬೆಂಗಳೂರು ಮದುವೆಗೆ ಹೋಯ್ತಾ ಇದೀವಿ, ನಮ್ಮ ಅಣ್ಣನ ಮದುವೆಗೆ. ನೋಡಿ ಇವರು ಕಟ್ಟವ್ರೆ ಅಂತ ಮಾಡೋದು.
ನಮ್ಮ ಮಮ್ಮಿನೇ ಎಲ್ಲ ಎಕ್ಸ್ಪ್ಲನೇಷನ್ ಕೊಟ್ರು ನೋಡಿ.
ನಮ್ಮ ಅತ್ತೆ ಕಟ್ಟವ್ರೆ.
ನಾನು ಪಪ್ಪ ಟ್ರೈನ್ ನೋಡ್ದು.
ಟ್ರೈನ್ ನೋಡಿದ್ರಾ?
ಅಲ್ಲ
ಇಲ್ಲ, ಆರಾಮಾಗಿ ಮಾತಾಡ್ಕೊಂಡು ಕಟ್ತಿದ್ದಾರೆ. ನಮ್ಮ ಅತ್ತೆಗೆ ನಿದ್ದೆ ಬರ್ತೈತೆ. ಎಲ್ಲೋದ್ರು ಟಿಕೆಟ್ ತರಕ್ ಬರೋ ಸ್ಲೈಡಿಂಗ್ ಮಾಡ್ತಾರೆ.
ಒಂಚೂರು ಕರ್ರೋ ತಳಿಕಿಲ್ಲ, ಸುಮ್ಮನೆ ಆಡ್ತಾನೆ.
ಹ್ಮ್ ಬೀಳ್ತೆ ಕಣ. ಏ ತರ್ಲೆ. ಅಯ್ಯೋ ಛೇ ಛೇ ಛೇ, ನೀವೆಲ್ಲ ಮಾಡ್ಬೇಕಿತ್ತು.
ಹೋಗ್ಲಿ ಬಿಡಿ, ಶಾರ್ಟ್ ವಿಡಿಯೋ ಮಾಡ್ಕೊಳ್ಳಿ.
ಅದೇ
ಇನ್ನೊಂದಪ್ಪ ಓಪನ್.
Bad luck. ಈ ಕಡೆದ ಎಸ್ಕಲೇಟರ್ ಆಫ್ ಆಗ್ಬಿಟ್ಟಿತ್ತು ಕೆಳಗಡೆ ಬರೋದು, ಇವಾಗ ಆನ್ ಮಾಡಿಸ್ಕೊಂಡು ಹೋಗ್ತಿದ್ದಾರೆ. ಕರ್ಣ ಆಲ್ರೆಡಿ ಮೂರನೇ ರೌಂಡ್ ಹೋಗ್ತಿರೋದು.
ಒಂದೆರಡು ಮೂರು ಜನದಲ್ಲಿ ಯಾರನ್ನೋ ಒಬ್ಬರು ಇಲ್ಲೇ ಹೋಗಿ.
ಅವನೇ ಇಟ್ಕೊಂಡು.
ಅವ್ನು ನೋಡೋರು, ಯಾಕಂದ್ರೆ ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ.
ಕರ್ಣ ಕರ್ಣ ಇವಾಗ ಹೋಗಿರೋದಕ್ಕೆ ಇವ್ರ ಜೊತೆ ಇರ್ಬೇಕಂತೆ ನೋಡು.
ಇಲ್ಲಿ ಹೋಗ್ಬೇಕಂತ ಬಾವಿ ಜೊತೆ ಅಂತ ಹೋಗು.
ಅವನ ಏನಾಗ್ತಾನೆ ಕೇಳಿ.
ಏನ್ ನಿಮ್ಮ ಹೆಸರು? ಕರ್ಣ.
ಓದ್ಬಿಟ್ಟು ಏನಾದ್ರು ಅಂತ ಕೇಳಿ ಈಗ.
ನೀವು ಓದ್ಬಿಟ್ಟು ಏನಾಗ್ಬೇಕು ಅಂತಿದ್ದೀರಿ?
ಆರ್ಮಿ.
ಆರ್ಮಿ, ಶಾಬಾಸ್. ನಿಮ್ಮ ಮಮ್ಮಿ ಕಳಿಸ್ಕೊಡ್ತದ ಆರ್ಮಿಗೆ? ಅಲ್ಲ, ನಿಮ್ಮ ಪಪ್ಪ
ಕಲ್ಸ್ಕೊಡ್ತದೆ.
ಕಳ್ಸಲ್ಲ ಅಂದ್ಬಿಟ್ರೆ?
ಕಲಿಸ್ತದೆ.
ಕಳ್ಸಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಕಲ್ಸಲ್ಲ, ಕಲಿಸ್ತದೆ.
ಅಲ್ಲ, ಅಕಸ್ಮಾತ್ ಕಳ್ಸಲ್ಲ ಅಂದ್ರೆ ಏನ್ ಮಾಡ್ತೀರಾ ಅಂದೆ. ಹಠ ಮಾಡ್ತೀನಿ ಅನ್ಬೇಕು. ಹಠ ಮಾಡಿ ನಾನು ಹೋಗೇ ಹೋಗ್ತೀನಿ ಅನ್ಬೇಕು. ನಮ್ಗಂತೂ ಆ ಭಾಗ್ಯ ಬರ್ಲಿಲ್ಲ, ನೀನಾರು ಹೇಳ್ದಲ್ಲ.
ಬಾಯ್ ಮಾಡ್ಬಿಡು, ಹ್ಯಾಂಡಲ್ ಮಾಡಿ. ಕರ್ಣ ಸ್ವೆಟ್ ಆಗೋದ ಮಾತಾಡೋಷ್ಟ್ರಲ್ಲಿ. ನಿಂತ್ಕೊಳ್ಳಿ ಅಲ್ಲೇ.
ಆ ಕಡೆ ತುದಿಗೆ ಹೋಗ್ಬಿಡಿ, ಬರಲ್ಲ ಈ ಕಡೆಗೆ.
ಕರ್ಣ ನೋಡು, ಟ್ರೈನ್ ಬಂತು.
ಎಲ್ಲ ಒಂದೇ ಬೋಗಿ ಹತ್ಕಡೆ.
ಬಂತು. Karna is excited. Train ಬರ್ ಕೈ ಹಿಡ್ಕೋ ಕರ್ಣ, ಈ ಕಡೆಗೆ ಬಾ. ಇಲ್ಲ ದೀಕ್ಷಾ, ಟ್ರೈನ್ ಬಂತು.
ಎಲ್ಲ ಹಿಡ್ದು
ಅತ್ತಪ್ಪ.
ದನ ಇಲ್ಲ ಇಲ್ಲ ಹಾಕ್ತಾರೋ ಇದ್ದಿರ್ಬೋದು.
ಮಲ್ಕೊಳಕಿಲ್ಲ, ಮಲ್ಕೊಳಕಿಲ್ಲ. ಮಾವಿನಕಾಯಿ ಎತ್ಕೊಂಡ್ ಬಂದಿದ್ವಿ ಮನೆಯಿಂದ.
ತಿರುಪತಿ ಹೋಯ್ತು, ತಿರುಪತಿ ಹೋಯ್ತಾ ನೀನು? ಹೋಗಿಲ್ವಾ? ಹಾ,
ಹೊಟ್ಟೆ ಕೊಟ್ಬಿಟ್ಟಿದೀವಿ ಇವ್ರಿಗೆ.
ಫುಲ್ ಖಾಲಿ. ಅಲ್ಲಿ ಟ್ರೈನು.
ಇಲ್ಲಿ ನೋಡಿ, ಕರ್ಣ ಉದ್ದಕ್ಕೂ ಮಲ್ಕೋಬೇಕು ಅಂತ ಹೇಳ್ಬಿಟ್ಟು ಅಲ್ಗೋ ಕುತ್ಕೊಂಡ. ಇವಾಗ ಅಲ್ಲಿ ಮಲ್ಕೊಂಡಿದ್ದಾನೆ.
ಆ ಬರೀಕೋ.
ಆಯ್ತಾ ಈಗ?
ಆ ಮೂವ್ ಆಯ್ತೈತೆ ಇವಾಗ, ಹೊರಡ್ತು.
ಆ ಹೋಯ್ತಾ ಹೋಯ್ತಾ ಮನೆಗೆ
ಮಲ್ಕೊಬಿಟ್ರೆ ಸರಿ ಇವಾಗ.
ಐದು ನಿಮಿಷ ಕಡಿಮೆ ಹನ್ನೊಂದು ಗಂಟೆಗೆ
ಅದ್ ನಿಂತೈತೆ, ಇದು ಮೂವ್ ಐತೈತೆ,
ಬಂದಿರೋದಲ್ಲ ಈಗ.
ನಿಂತದೆ. ಅಲ್ಲಿ ಸಮೇತ ದರ್ಶನವರು ಇಲ್ಲ.
ಬಿಸಾಕ್ಬಿಟ್ಟ ಕರ್ಣ.
ಇಲ್ಲೇ ಬಿಡು ಮಮ್ಮಿ, ಮಮ್ಮಿ ಬಿಡು, ಮಲ್ಕೊಳ್ಳಿ, ಏನಾಗಲ್ಲ.
ಅವ್ರು ಈಗ ಹತ್ತಿದ್ರು ದರ್ಶನ.
ಸೌದೆಕಾಯಿ ತಿಂತಾ ಇದೀವಿ ಇವಾಗ. ಕರ್ಣಂಗ್ ನಿದ್ರೆ ಬರ್ತಾಯಿಲ್ಲ, ಆದ್ರೂ ಡೌ ಮಾಡ್ತಾವನೆ, ನಿದ್ರೆ ಮಾಡ್ತೀನಿ ಅಂತ ಅವ್ನ ಸೀಟ್ಗೋಸ್ಕರ.
ಮಡಿಕೊ ಮಡಿಕೊ ಮತ್ತೆ ಎಲ್ಲ ಕೆಳಕೆಲ್ಲ ಒಂದ್ ತೆಗಿಬೇಡ ಬಿಡು.
ಎತ್ತಬಾರ್ದದ್ನ ಗಾಳಿ ಕರ್ಣ ಬಿಡು.
ಗಾಳಿ ಗಾಳಿ
ನೀವು ಸಿಗೋದು.
ಗಾಳಿ.
ನಿದ್ದೆ ಬರ್ತಾ ಕರ್ಣ ನಿಂಗೆ?
ಅದ್ ಲಾಕ್ ಮಾಡಿದ್ರು ಪೊಲೀಸರು ಬಂದಿದ್ರು, ಅವ್ನು ಮಲ್ಕೊಂಡಿದಾಗ ಕತೆ ಬಿಡಿ.
ಹಾ, ಕುತ್ಕೋ ಈಗ,
ಯಾಕ ಕೂತ್ಕೊಳ್ಳಿ.
ತೆಗ್ತೀವಿ, ಕುತ್ಕೋ ಕೆಳಕ್ಕೆ.
ಹ್ಞೂ, ರೋಡಲ್ಲಿ ಹೋಯ್ತಾ ಇರೋದು ಟ್ರೈನು.
ತಲೆ ತೆಗಿ.
ತಲೆ ಹೊರಗಡೆ ಯಾಕೆ ಬರುತ್ತೆ ಕರ್ಣ? ಹೆಂಗಾಡ್ತವ್ರ ನೋಡಿ. ಅಕ್ಕನು ತೋರಿಸಿ. ತಾತ ಮೊಮ್ಮಗನ್ ಕತೆ ನೋಡಿ. ನಮ್ಮ ಮಮ್ಮಿ ಅವ್ರನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟೈತೆ ಮುಂದ್ಗಡೆ ಸೀಟ್ಗೆ. ಫೋನ್ ಹಿಡ್ಕೊಂಡು ಕರ್ಣನು ಬೇಡ, ಅವ್ನ ಕ್ವಶನು ಬೇಡ ಅಂತ. ನನ್ನ ತೋರಿಸಿ.
ಟ್ರೈನಲ್ಲಿ ಹೋಗ್ತಾ ಇದ್ರೆ ಆಟೋಮೆಟಿಕ್ ನಿದ್ರೆ ಬಂದ್ಬಿಡುತ್ತೆ. ನೋಡಿ, ತಾತ ಮೊಮ್ಮಗ ಕೆಳಗಡೆನೆ ಶಿಫ್ಟ್ ಆಗಿಬಿಟ್ಟಿದ್ದಾರೆ. ನಮ್ಮ ಮಮ್ಮಿ ಫೋನ್ ಇಟ್ಕೊಂಡು ಕೂತಿದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಮಲ್ಕೊಂಬಿಟ್ಟಿದ್ರು. ನನಗೂ ಗೊತ್ತಿಲ್ಲ, ನಿದ್ರೆ ಬಂದ್ಬಿಟ್ಟಿದೆ. ಇವರು ಫೋನ್ ಕೊಟ್ಟು ವೀಡಿಯೋ ಮಾಡಿಸಿದ್ದಾರೆ. ಇವಾಗ ನೋಡಿ, ನಾನು ಬೇರೆ ಸೀಟ್ಗೆ ಹೋದೆ. ಇವರು ಪಾಪ ಮಲ್ಕೊಳ್ಳಿ ಅಂತ ಮಲ್ಕೊಳ್ದೆ ಫೋನ್ ಇಟ್ಕೊಂಡು ಕೂತಿದ್ದಾರೆ. ನೋಡಿ, ನಮ್ಮದೆಲ್ಲ ವೀಡಿಯೋ ಮಾಡಿಟ್ಟಿದ್ದಾರೆ. ನನ್ನ ಸೀಟ್ ಪಕ್ಕದಲ್ಲಿ ದೀಕ್ಷಾ ಮಲಗಿದ್ದಾಳೆ. ಕೆಳಗಡೆ ನೋಡಿ, ಕರ್ಣ ಫುಲ್ ಡೀಪ್ ಸ್ಲೀಪಲ್ಲಿದ್ದಾನೆ.
ಎಕ್ಸಾಕ್ಟ್ ಒಂದ್ ಗಂಟೆ ಆಗಿದೆ, ಕೆಂಗೇರಿಗೆ ರೀಚ್ ಆಗಿದ್ದೀವಿ ಇವಾಗ. ಇನ್ಯಾರು ಇರ್ಲಿಲ್ಲ. ಒಂದ್ ಗಂಟೆ ಕರೆಕ್ಟಾಗಿ ಇವಾಗ. ಇವಾಗ ಒಂದ್ ಗಂಟೆ. ಕೆಂಗೇರಿಗೆ ಬಂದ್ವಿ ಇವಾಗ. ಕರ್ಣ ಅವರು ಮಲ್ಕೊಂಡಿದ್ದಾರೆ. ಎಕ್ಸಾಕ್ಟ್ ಒಂದ್ ಗಂಟೆ.
ನಮ್ ಬ್ಯಾಗ್.
ಸಿಕ್ತಾ? ಎಲ್ಲ ಕ್ಲೋಸ್ ಆಗ್ಬಿಟ್ಟಿದೆ. Only dogs is here. Kengeri.
ಇವಾಗ ದೇವಸ್ಥಾನ ಇರೋ ಏರಿಯಾಗೆ ಬಂದ್ವಿ. ಕಾರಲ್ಲೆಲ್ಲ ಲಗೇಜಾಗಿ ಕಳಿಸಿದ್ವಿ. ಹಾಗಾಗಿ ಹುಡುಗರುಗಳು ತೊಗೊಂಡು ಬರ್ತಾಯಿದ್ರು. ಅದಕ್ಕೆ ಇವ್ರು ಮನೆ ಬಿಟ್ಟು ಹೋಗ್ತಾ ಇರೋ ಥರ ಕಾಣಿಸ್ತಿದ್ದಾರೆ ನೋಡು ಅಂತ ಹೇಳ್ತಾಯಿದ್ರು ಅವ್ರನ್ನ.
ಕತೆ.
ಅದಕ್ಕೆ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅವ್ರದ್ದು.
ನಾವು ಒಂದು ಗಂಟೆಗೆ ಬಂದಿದ್ದು ಬೆಂಗಳೂರು ಕೆಂಗೇರಿಗೆ.
ನಾನು ಮನೇಲಿ ಕುಡ್ದಿರೋ ನೀರ, ಮನೇಲಿ ಕುಡ್ದಿರೋ ನೀರ.
ಹ್ಞೂ, ನಾನು ಕುಡ್ದಿಲ್ಲ.
ನಾನು
ಪುನಃ ಇದೇ ರೂಟಲ್ಲಿ ರಿಟರ್ನ್ ಬರ್ಬೇಕು ಇವಾಗ. ಫುಲ್ ಅಪ್. ಇಲ್ಲಿ ನೋಡಿ ತಾತ ಮೊಮ್ಮಗ ಯಾವ ಸ್ಟೈಲಲ್ಲಿ ಬರ್ತಾವ್ರೆ ಅಂತ ಉಂಟಾಡ್ಕೊಂಡು ಬರ್ತಾವ್ರೆ.
ಇವಾಗ ಹುಡುಗಿ ಮನೆ ಹತ್ರ ಬಂದು ಅಲ್ಲೇ ಎಲ್ಲರೂ ಫ್ರೆಶ್ ಅಪ್ ಆಗಿ ರೆಡಿ ಆದ್ವಿ. ಇಲ್ಲೇ ಮನೆ ಹತ್ರನೇ ಕೆಲವೊಂದು ಶಾಸ್ತ್ರಗಳಿದೆ, ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಧಾರೆ ಟೈಮಿಂಗ್ಸ್ಗೆ ದೇವಸ್ಥಾನದ ಹತ್ರ ಹೋಗಬೇಕು.
Is ready. ಎಲ್ಲರೂ we are all in sleepy mode.
Smile ಮಾಡಿ ಹಿಂದ್ಗಡೆ ಸ್ಕ್ರೀನ್ ಚೆನ್ನಾಗದ.
ನೋಡಿ ಈಗ ನಾನು ಸ್ವಲ್ಪ ಕರ್ಕೊಂಡು ನನ್ನ ದುಡ್ಡು ಒಟ್ಟಿಗೆ ಸೇರಿಸ್ಬೇಕಾಯ್ತು.
ಹ್ಮ್.
ಚಿಟ್ಟಿಲಿ ನನ್ಗೆ ಗೆದ್ದೆ, ಚಿಟ್ಟಿಲಿ ಗೆದ್ದೆ ಅದಕ್ಕೆ ಚಿಟ್ಟಿಲಿ
ಚೀಟಿ ಚೀಟಿಲಿ ಗೆದ್ದು.
ಗೆದ್ದೆ ಬಿಟ್ಟೆ. ಬಾಯಿ ಅದಕ್ಕೆ ಕೊಟ್ಟಿರೋದು.
ಯಾವ ಚೀಟಿಲಿ?
ಹ್ಮ್
ಯಾವ ಚೀಟಿ?
ಅಲ್ಲೇ ಗೆದ್ದೆ ಬಿಟ್ಟೆ.
ಹಾ, ಯಾವ ಚೀಟಿಲ?
ಈ ತರ ಗೊತ್ತಿಲ್ಲ, ಈ ತರ ದುಡ್ಡನ್ನ ನಿಮ್ಮ ಮಕ್ಳು ಕೊಡಿ,
ಹಿಂದೆ ಹೋಗು, ಹಿಂದೆ ಹೋಗು, ಕಾಣಿಸಲ್ಲ.
ಜೋ
ಏನ ನೋಡಿ. ಈ ತರ ಬಡಗಳನ್ನ ಮಾಡಿರಲಿಲ್ಲ.
ಬ್ಲಾಗ್
ದುಡ್ಡಲ್ಲಿ ಮಜಾ ಮಾಡಬಲ್ಲ.
ಜಾಸ್ತಿ ಬೇಡ.
ನೋಡಿ, ಹುಡುಗ ಅಲ್ಲಿ ಕೂತಿದ್ದಾನೆ ಇನ್ನ. ಅಲ್ಲೇ ರೆಡಿ ಆಗಿಲ್ಲ ಇನ್ನ. ನಾವೆಲ್ಲ ರೆಡಿ ಆಗಿದ್ದೀವಿ. ರೆಡಿ ಆಗಿಲ್ಲ, ಮದುವೆ ರೆಡಿ ಆಗ್ಬೇಕಾಗಿರೋರೇ ಆಗಿಲ್ಲ. ದೇವಸ್ಥಾನದ ಹತ್ರ ಹೋಗ್ಬೇಕು, ಎಲ್ಲ ರೆಡಿಯಾಗಿ ವೆಯ್ಟ್ ಮಾಡ್ತಿದ್ವಿ. ಹುಡ್ಗ ಹುಡುಗಿ ರೆಡಿ ಆಗಬೇಕು. ಕರ್ಣನವ್ರ ತಾತನ ನೋಡಿ ನೋಡಿ, ಆ ಗಾಡಿಗೂ ಈ ಬಾಡಿಗೂ ಎಲ್ಲಿಂದ ಎಲ್ಲಿಂದ ಮ್ಯಾಚು ಕಾಣಿಸ್ತಾನೆ ಇಲ್ಲ ಬಾಡಿ. ಇವಾಗ ಎಲ್ಲ ಹುಡುಗಿ ಮನೆಗೆ ಎತ್ಕೊಂಡು ಹೋಗ್ತಿದ್ದಾರೆ ಥಿಂಗ್ಸ್ಗಳೆಲ್ಲ.
ಹಂಗೆ ಮಾಡಿ
ಬೋವ ನೀನು
ಬಾ ಬಾ ಆಯ್ತು ಬಾ.
ಬಾ ಮಾಡು.
ಇನ್ನೊಬ್ರು ಮಾಡ್ಬಲ್ಲ ಅವರು, ಇನ್ನೊಬ್ರು ಮಾಡ್ಲಿ, ಒಂದಾಯ್ತು.
ಅವ್ರ ಕಡೆ ಮಾಡ್ಲಿ ಬಿಡು.
ರೊಕ್ಕ ರೊಕ್ಕ ಇಲ್ಲವಾ?
ಗೊತ್ತಿಲ್ಲ. ಅಪ್ಪ ಎಲ್ಲೋಯ್ತು? ಅಲ್ಲೋಗೈತೇನೋ.
ಒಂದಷ್ಟು ಕೊಟ್ಬಿಡು ಅಲ್ಲಿ, ಪೂರ್ತಿ ಅವ್ರಿಗೇನೆ ಅದು.
ಎಲ್ಲ ವೇಸ್ಟ್ ಆಗಲ್ವಾ?
ನೀರು ಅರೇಂಜ್ ಮಾಡಂಗೆ.
ತೆಗಿತಾ ಇದ್ದೀನಲ್ಲ ಅತ್ತೆ. ಈ ಎರಡು ತೋಡಿ ತುಂಬೆ ಹೋದೋ ಕೈಯ.
ಅಮ್ಮ, ನೀರು ಅದೇ ಆ ಟ್ಯಾಂಕ್ ಕೊಟ್ಬಿಡು.
ಏನು?
ಬರ್ತೀನಿ, ನೀರು ನಾನೇ ಬರ್ತೀನಿ.
ನಾವು ಹನ್ನೆರಡು ಡಜನ್ ತಂದಿದ್ದು ರಾತ್ರಿ. ನಿನ್ನೆ ಕಾಂಕ್ರೀಟ್ ಬಳೆ ತೋರಿಸಿದ್ವಲ್ಲ ಅವೆಲ್ಲ.
ಅದು ಹೆಂಗ್ ನೋಡ್ದಂತ ಕೊಟ್ಟಿದ್ದೀನಿ. ಅಲ್ಲಿರೋ ಕೊಡೋದು ಬೇಡ. ಅದೇ ಕಳ್ಳೆ ಬೇರೆ ಕಾಯ್ದೆ ಎರಡು ಒಂದೇ ಅಲ್ವಾ? ಅದು ಸೇರ್ಸ್ಕೊಡಿ ಅದು. ಅವರಿಗೆ ಹುಡುಗರೆಲ್ಲ ಕೊಡೋದು.
ಆಯ್ತಾ? ಹ್ಮ್.
ಅಲ್ಲ, ಹೆಣ್ಣವ್ರಿಗೆ.
ತೆಗ್ದೆ.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದರ ಕಂಟಿನ್ಯೂಷನ್ ವ್ಲಾಗ್ ಪಾರ್ಟ್ ಟೂ ಅಲ್ಲಿ ಬರುತ್ತೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋಂತಹ ವಿಡಿಯೋಗಳ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.